ಸೊ ನಮಸ್ತೆ ಎಲ್ಲರಿಗೂ. ಸೊ ಇವತ್ತು ನಾವು ಪಾಠ ನೋಡೋ ನೋಡೋಣಪ್ಪ ಅಂತಂದ್ರೆ ಅದು ಸಮಾಂತರ ಶ್ರೇಣಿಗಳು. ವೆರಿ ಇಂಪಾರ್ಟೆಂಟ್ ಪಾಠ. ಮೂರು ಮಾಸಿಗೆ ಪ್ರಶ್ನೆಯನ್ನು ಕೇಳ್ತಿರ್ತಾರೆ, ನಾಲ್ಕು ಮಾಸಿಗೆ ಪ್ರಶ್ನೆಯನ್ನು ಕೇಳ್ತಿರ್ತಾರೆ ಅದರಲ್ಲಿ. ಸೊ ಇದು ಪಾಠದ ಬಗ್ಗೆ ಸ್ವಲ್ಪ ಬೇಸಿಕನ್ನು ಹೇಳಿ, ಅಂದರೆ ಇರುವಂಥ ಫಾರ್ಮುಲಾಸನ್ನು ಹೇಳಿ, ಆಮೇಲೆ ಮೂರು ಅಥವಾ ನಾಲ್ಕು ಮಾಸ್ ಪ್ರಶ್ನೆಗಳನ್ನು ಬಿಡಿಸೋಣಂತೆ. ಓಕೆ, ಏನಪ್ಪ ಸಮಾಂತರ ಶ್ರೇಣಿ ಅಂದರೆ ನೋಡಿ, ಇದರೊಳಗೆ ಐತಿ ಸಮ ಅಂತರ, ಸಮ ಮತ್ತು ಯಾವ್ದ್ರಿ ಅಂತರ ಹೊಂದಿರುವಂತಹ ಶ್ರೇಣಿ. ಶ್ರೇಣಿ ಅಂದ್ರೆ ಏನು? ಒಂಥರ ಏನು ಇದ್ದಂಗೆ, ಒಂದು ಏನೈತಿ, ಹೌದಾ? ಇದೊಂಥರ ಏನೈತಿ, ಏನೇನು ಹತ್ತಬೇಕಾದ್ರೆ ಒಂದಾನ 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 ಏನು ಮಾಡ್ತಾರೆ ರೀ, ಹತ್ತಿರ್ತಾರೆ. ಇಲ್ಲಪ್ಪ ಎರಡೆರಡು ಹತ್ತೇನೆ ಒಮ್ಮೆ ಒಮ್ಮೆ ಇಲ್ಲಿಂದ ಇಲ್ಲಿ ಜಂಪ್ ಮಾಡಿ ಎರಡನೇ ಹತ್ತದ, ಮತ್ತೆ ಬಿಟ್ಟು ಮತ್ತೆ ಎರಡನೇ ಹತ್ತದ. ಸೊ ಈ ರೀತಿಯಾಗಿ ಏನಪ್ಪ ಅಂದ್ರೆ ಶ್ರೇಣಿಗಳು ಸಮ ಅಂತರದಲ್ಲಿ ಶ್ರೇಣಿಯನ್ನು ತೆಗೆದುಕೊಳ್ಳೋದು. ಸೊ ಉದಾಹರಣೆಗೆ ನಾವಂತೂ ಕಲ್ತಿದ್ದೀವಿ. ಸೊ ಒಂದು, ಎರಡು, ಮೂರು, ನಾಲ್ಕು, ಹೌದಾ? ಸೊ ಇದು ಕೂಡ ಒಂದು ಶ್ರೇಣಿನೇ, ಅಂತ್ಯದವರೆಗೆ ಇರ್ತೈತೆ ಅದು. ಯಾಕಪ್ಪ ನೋಡ್ರಿ, ಒಂದರದಾಗ ಇದನ್ನ ಒಂದು ಕೂಡಿಸಿದ್ರೆ ಎರಡು ಹೋದಲ್ಲ. ಸೊ ಅದೇ ರೀತಿಯಾಗಿ ಒಂದರದಲ್ಲಿ ಮತ್ತು ಎರಡು ಕೂಡಿಸಿದ್ರೆ ರೀ ಎಷ್ಟು ಬರ್ತೈತಿ? ಮೂರು ಬರ್ತೈತಿ ನಮ್ದು, ಹೌದಾ? ಅಥವಾ ಒಂದರದಾಗ ಒಂದು ಕೂಡಿಸಿದ್ರೆ ಎರಡು ರೀ, ಮತ್ತು ಎರಡದಾಗ ಮತ್ತು ಒಂದು ಕೂಡಿಸಿದ್ರೆ ಮೂರ, ಮತ್ತು ಮೂರದಾಗ ಮತ್ತು ಒಂದು ಕೂಡಿಸಿದ್ರೆ ನಾಲ್ಕು ಬರ್ತೈತಿ. ಅಂದ್ರೆ ಇಲ್ಲಿ ಅಂತರ ಏನೈತಿ ನಮ್ದು ಒಂದು ಒಂದು ಅಷ್ಟೇ ಏನಾಕೈತಿ ಡಿಫರೆನ್ಸನ್ನು ತೆಗೆದುಕೊಂಡು ಹೋಗೈತಿ. ಮಗ್ಗಿಗಳು ಕೂಡ ಬಾಬಾಟ್ ಹಾಕಿರ್ತೇವೆ ನಾವು, ಎರಡು ಒಂದ್ಲೆ ಎರಡು, ಹೌದಾ? ಎರಡು ಎರಡು ನಾಲ್ಕು, ಎರಡು ಮೂರು ಆರು, ಎರಡು ನಾಲ್ಕು ಎಂಟು ಅಂಥೇಳಿ. ಸೊ ಇಲ್ಲೂ ಕೂಡ ನೋಡಿದಾಗ ನಾವು ಎರಡರಲ್ಲಿ ಎರಡನ್ನು ಕೂಡಿಸಿದಾಗ ಏನು ಬರ್ತೈತಿ? ನಾಲ್ಕು ಬರ್ತೈತಿ. ಮತ್ತು ಇದರಲ್ಲಿ ಎರಡು ಕೂಡಿಸಿದ್ರೆ ಎಷ್ಟು ಬರ್ತೈತಿ? ಆರು. ಮತ್ತು ಇದರಲ್ಲಿ ಎರಡು ಕೂಡಿಸಿದ್ರೆ ಎಷ್ಟು ಬರ್ತೈತಿ? ಎಂಟ ಬರ್ತೈತಿ. ಹಾಗಾದ್ರೆ ಈ ಶ್ರೇಣಿಯಲ್ಲಿ ಅಂತರ ಎಟ್ಟೆಟ್ಟು ಇಪ್ಪತ್ತಂದ್ರೆ ಅದು ಎರಡೆರಡು ಏನೈತ್ರಿ ಅಂತರ ಐತಿ. ಅದನ್ನು ಇಂಗ್ಲೀಷ್ದಾಗ ಏನು ಕರಿತೀವಿ ನಾವು? ಡಿಫರೆನ್ಸ್ ಅಂತ ಕರಿತೀವಿ. ಏನು ಕರಿತೀವಿ? ಡಿಫರೆನ್ಸ್ ಅಂತ ಕರಿತೀವಿ. ಅದನ್ನು ಡಿ ಇಂದ ಏನು ಮಾಡ್ತೀವಿ? ಸೂಚಿಸ್ತೀವಿ. ಎಷ್ಟು ಡಿಫರೆನ್ಸ್ ಇದೆ ಇಲ್ಲಿ? ಎರಡು ಏನಿದೆ ಡಿಫರೆನ್ಸ್ ಇದೆ. ಹಾಗಾದ್ರೆ ಮತ್ತೊಂದೇನಪ್ಪ ಇಲ್ಲಿ ನಾವು ಸಾಮಾನ್ಯ ರೂಪ ತೆಗೆದುಕೊಳ್ಳಬೇಕಾದ್ರೆ ಸಮಾಂತರ ಶ್ರೇಣಿ ಪಾಠದಲ್ಲಿ ಮೊದಲನೇ ಪದವನ್ನು ಇದನ್ನೇ ಸೂಚಿಸ್ತೀವಿ ಅಂತಂದ್ರೆ ಅದು ಎ ಒನ್ ಅಥವಾ ಎ ಅಂತ ಸೂಚಿಸ್ತೀವಿ. ಸೊ ಅದೇ ರೀತಿಯಾಗಿ ಎರಡನೇ ಪದವನ್ನು ನಾವು ಎ ಟು, ಮೂರನೇ ಪದವನ್ನು ಎ ತ್ರೀ, ನಾಲ್ಕನೇ ಪದವನ್ನು ಎ ಫೋರ್ ಅಂತ ಏನು ಮಾಡ್ತೀವಿ? ಸೂಚಿಸ್ತೀವಿ, ಹೌದಾ? ಸೊ ಇಲ್ಲಿ ನೋಡ್ರಿ, ನಮಗಿದು ಒಂದನೇ ಪದ ಯಾವ್ದೈತಿ ಇಲ್ಲಿ? ಎರಡು ಅನ್ನೋದೈತಿ, ಹೌದಾ? ಸೊ ಎರಡನೇ ಪದ ಯಾವ್ದೈತಿ? ನಾಲ್ಕು ಐತಿ. ಆ ಎರಡು ನಾಲ್ಕು ಎರಡನೇ ಪದ ನಾಲ್ಕು ಬರ್ಬೇಕಾದ್ರೆ ಮೊದಲನೇ ಪದ ಎಷ್ಟು ಕೂಡಿಸಿದೇನಿ? ಎರಡನ್ನು ಕೂಡಿಸಿದೇನಿ. ಈ ಎರಡು ಏನಿದು ಡಿಫರೆನ್ಸ್, ಹೌದಾ? ಸೊ ಮೊದಲನೇ ಪದಕ್ಕೆ ಎಷ್ಟು ಕೂಡಿಸಿದೇನಿ? ಎರಡು ಕೂಡಿಸಿದೇನಿ. ಮೊದಲನೇ ಪದ ಅಂದರೆ ಯಾವುದು? ಎ, ಹೌದಾ? ಅದಕ್ಕೆ ಎಷ್ಟು ಕೂಡಿಸಿದೇನಿ? ಡಿ.
ಹೌದಾ? ಎಷ್ಟು ಕೂಡಿಸಿದ್ದೀನಿ? ಡಿ. ಡಿ ಅಂದರೆ ಎರಡು. ಎರಡು ಪ್ಲಸ್ ಎರಡು ಎಷ್ಟು ರೀ? ನಾಲ್ಕು. ಸೊ ಅದೇ ರೀತಿಯಾಗಿ ನಾ ಮೂರನೇ ಪದವನ್ನು ಪಡ್ಕೋಬೇಕಾದ್ರೆ ಒಂದನೇ ಪದಕ್ಕೆ ಎಷ್ಟು ಸಾರಿ ಕೂಡಿಸಿದ್ದೀನಿ ಡಿಯನ್ನು? ಎರಡು ಸಾರಿ ಡಿ ಏನು ಮಾಡಿದ್ದೀನಿ? ಕೂಡಿಸಿದ್ದೀನಿ. ಹಾಗಾದ್ರೆ ಮೂರನೇ ಪದವನ್ನು ಸಾಮಾನ್ಯ ರೂಪವಾಗಿ ಏನು ಬರಿತೀವಿ? ಎ ಪ್ಲಸ್ ಟು ಡಿ. ಬೇಕಾದ್ರೆ ನೋಡಿ, ಚೆಕ್ ಮಾಡಿ ನೋಡ್ಕೊಳ್ಳಿ. ಎ ಅಂದರೆ ಎಷ್ಟು? ಮೊದಲನೇ ಪದ ಎರಡು ಪ್ಲಸ್ ಇದು ಎರಡು, ಹೌದಾ? ಡಿಫರೆನ್ಸ್ ಎಷ್ಟು ರೀತಿ ಪ್ರತಿಯೊಂದಕ್ಕೂ ಎರಡದೆ. ಬಿಡಿಸಿದ್ರೆ ಎರಡು ಪ್ಲಸ್ ಎರಡು ಎರಡಲಿ ನಾಲ್ಕು ಈಜುಕೊಟ್ಟು ಎಷ್ಟು ಬತ್ತು? ಆರು. ಅದೇ ನಮ್ಮದೇನು ಮೂರನೆಯ ಪದ ಆಯಿತು. ಅದೇ ನಮ್ಮದು ಎ ತ್ರೀ ಈಜ್ಕೊಟ್ಟು ಎಷ್ಟು ಬತ್ರಿ? ಆರು ಬಂದ ಬಡ್ತು. ಹಾಗಾದರೆ ಎ ತ್ರೀಯನ್ನು ಯಾವ ರೀತಿ ಬರಿಬೋದು ನಾವು? ಎ ಪ್ಲಸ್ ಟು ಡಿ ಅಂತ ಬರಿಬೋದು. ಅದೇ ರೀತಿಯಾಗಿ ಎ ಫೋರನ್ನು ಯಾವ ರೀತಿ ಬರಿಬೋದು ಹೇಳ್ರಿ? ಎ ಪ್ಲಸ್ ತ್ರೀ ಡಿ ಅಂತ ಬರಿಬೋದು. ಅದೇ ರೀತಿಯಾಗಿ ಎ ಫೈವ್ ಅನ್ನು ಯಾವ ರೀತಿ ಬರಿಬೋದು? ಎ ಪ್ಲಸ್ ಫೋರ್ ಡಿ ಅಂತ ಬರಿಬೋದು. ಹಾಗಾದರೆ ಈ ಸಮಾಂತರ ಶ್ರೇಣಿಯ ಸಾಮಾನ್ಯ ರೂಪ ಸಾಮಾನ್ಯ ರೂಪ ಏನಪ್ಪ ಅಂತಂದರೆ A comma A plus D comma A plus two D comma A plus three D, ಹೌದಾ? ಎ ಪ್ಲಸ್ ತ್ರೀ ಡಿ ಹಂತದವರೆಗೆ. ಅರ್ಥ ಆಯ್ತದು? ಸೊ ಅದಂದ್ರೆ ಏನದು? ಎ ಅಂದ್ರೆ ಎ ಒನ್ ಇದು, ಎ ಪ್ಲಸ್ ಡಿ ಅಂದ್ರೆ A two, A three, A four, so on. So ಅದೇ ರೀತಿ ಇರುವಂಥದ್ದು. ಇದನ್ನ ಏನು ಮಾಡುವ ನೆನಪಿಟ್ಕೊಳ್ಬೇಕು. ಇದನ್ನು ಈ ರೀತಿ ಕೇಳ್ತಿರ್ತಾರೆ, ಐದನೇ ಪದ ಯಾವುದು, ಐದನೇ ಪದ ಯಾವುದು? ಅದಕ್ಕೆ ನೀವು ಈ ಸೂತ್ರ ಹಚ್ಚಿಬಿಟ್ರೆ ಸಾಕು, ಎ ಪ್ಲಸ್ ಫೋರ್ ಡಿ ಸೂತ್ರ ಹಚ್ಚಿಬಿಟ್ರೆ ಸಾಕು. ಮೊದಲನೇ ಪದನೂ ಕೊಟ್ಟಿರ್ತಾರೋ, ಆಮೇಲೆ ಡಿ ಅಂದ್ರೆ ಅದರ ವ್ಯತ್ಯಾಸ ಏನು ಮಾಡಿರ್ತಾರೋ ಕೊಟ್ಟಿರ್ತಾರೆ. ಡಿಫರೆನ್ಸ್ ಅಂದ್ರೆ ಕನ್ನಡದಲ್ಲಿ ಏನು ಕರಿತೀವಿ? ವ್ಯತ್ಯಾಸ ಅಂತ ಕರಿತೀವಿ. ಅಂದ್ರೆ ಶ್ರೇಣಿ ಎಷ್ಟೆಷ್ಟು ಅಂತರದಲ್ಲಿದೆ ಅದೇ ನಮ್ದೇನು ವ್ಯತ್ಯಾಸ ಅಂತ ಹೇಳ್ತೀವಿ. ಹಾಗಾದರೆ ಇದು ಎನ್ನನೇ ಪದ, ಎನ್ನನೇ ಎನ್ನನೇ ಪದ ಏನಾಕೈತಪ್ಪ ಅಂತಂದರೆ, ಸೊ ನೇರವಾಗಿ ಹೇಳ್ಬಿಡ್ತೀನಿ. ಸೂತ್ರ ಯಾವ ರೀತಿ ಸೂತ್ರ ತಯಾರಾಯ್ತು ಅನ್ನೋದು ಪುಸ್ತಕದಲ್ಲಿದೆ, ನೀವು ನೋಡ್ಕೊಳ್ಬೋದು. ಸೊ ಏನೇನೇ ಪದವನ್ನು ಯಾವ ರೀತಿ ಬರಿತೀವಿ? ಎ ಎನ್ ಅಂತ ಬರಿತೀವಿ. ಎರಡನೇ ಪದ ಅಂದ್ರೆ ಎ ಟು ಬರಿತೀವಿ, ಮೂರನೇ ಪದ ಅಂದ್ರೆ ಎ ತ್ರೀ ಬರಿತೀವಿ, ಎನ್ನನೇ ಪದವನ್ನು ಎ ಎನ್ ಅಂತ ಬರಿತೀವಿ. ಸೊ ಈ ಎನ್ನನೇ ಪದವನ್ನು ಪಡ್ಕೊಳ್ಳುವ ಸೂತ್ರ ಯಾವ್ದಪ್ಪ ಅಂತಂದ್ರೆ ಅದು A plus bracket of N minus one into D, ಹೌದಾ? ಸೊ ಒಂದು ನಾ ಏನು ಮಾಡೋಣ, ಒಂದು ಉದಾಹರಣೆ ತೆಗೆದುಕೊಳ್ಳೋಣ. ನಮಗಿಲ್ಲಿ ಗೊತ್ತೈತಿ, ನಾವು ತಿಳ್ಕೊಂಡೀಗ ನಾಲ್ಕನೇ ಪದ ಎಷ್ಟೈತ್ರಿ? ಎ ಫೋರ್ ಎಷ್ಟೈತಿ? ಎಂಟು ಐತಿ. ಹಾಗಾದ್ರೆ ಈ ಸೂತ್ರದಲ್ಲಿ ಹಚ್ಚಿ ನಾವು ನಾಲ್ಕನೇ ಪದ ಎಂಟು ಬರ್ತೈತೆ ಚೆಕ್ ಮಾಡೋಣ್ರಿ. ಇಲ್ಲಿ ಮೊದಲನೇ ಪದ ಯಾವುದು? ಎ is equal to ಎರಡು, ಡಿ is equal to ಎಷ್ಟು ರೀ? ಎಷ್ಟೈತಿ ಡಿಫ್ರೆನ್ಸ್? ಅದು ಕೂಡ ಎರಡು ಐತಿ, ಹೌದಾ? ಸೊ ಅದನ್ನ ಮಾಡೋಣ ನಾವಿಲ್ಲಿ ಫಾರ್ಮುಲಾದಲ್ಲಿ ತುಂಬೋಣ. ನಮ್ಗೆ ಎ ನಾಲ್ಕನೇ ಪದ ಬೇಕಾಗಿದೆ ತಿಳ್ಕೊನು. ಇದು ನಮ್ಮ ಸೂತ್ರ ಐತಿ, ಸೂತ್ರ ಹಚ್ಚನು. ಎ ಅಂದ್ರೆ ಎಷ್ಟು? ಒಂದನೇ ಪದ ಎಷ್ಟಿತ್ತು? ಎರಡಿತ್ತ. ಬ್ರಾಕೆಟ್ ಆಫ್ ಎನ್ ಅಂದ್ರೆ ನಾಲ್ಕು, ಹೌದಾ? ನಾಲ್ಕು, ನಾಲ್ಕನೇ ಪದ ಮೈನಸ್ ಒಂದು. ಡಿ ಅಂದ್ರೆ ಎಷ್ಟೈತಿ? ಅದು ಕೂಡ ಎರಡಿದೆ. ಸೊ ಬಿಡಿಸೋಣ ಅದನ್ನು. ಎರಡು ಬ್ರಾಕೆಟ್, ಯಾವತ್ತು ಮೊದಲು ಬ್ರಾಕೆಟನ್ನು ಬಿಡಿಸ್ಬೇಕ್ರಿ.
ಹೌದಾ? ನಾಲ್ಕದಾಗ ಒಂದು ಕಳೆದ್ರೆ ಎಷ್ಟು? ಮೂರು. ಸೊ ಇದು ಎರಡು ಇದ್ದಕ್ಕಿದ್ದಂಗೆ. ಮತ್ತು ಇದನ್ನು ಕೂಡ ಬಿಡಿಸ್ ಮೊದಲು ಗುಣಾಕಾರ ಬಿಡಿಸ್ಬೇಕು. ಸೊ ಎರಡು ಪ್ಲಸ್ ಮೂರು ಎರಡು ಆರು, ಮೂರು ಎರಡಷ್ಟು ಆರು, ಎರಡ್ದ ಆರು ಕೊಡ್ಸಿರಷ್ಟು ಎಂಟು. ಸೊ ಆಗ ಬತ್ತಲ್ರಿ ನಮ್ಮದು ನಾಲ್ಕನೇ ಪದ ಎಷ್ಟೈತಿ? ಎಂಟು. ಹಾಗಾದ್ರೆ ಈ ಶ್ರೇಣಿ ನಾಲ್ಕನೇ ಪದ ಎಷ್ಟು ಬತ್ತು? ಎಂಟು. ನಾವು ಸೂತ್ರವನ್ನು ಹಚ್ಚಿ ಏನು ಮಾಡೋದು? ಈಸಿಯಾಗಿ ಕಂಡ ಹಿಡ್ದು. ಸೊ ಅದೇ ರೀತಿಯಾಗಿ ಎ ಎನ್ ಯಾವ ರೀತಿಯಾಗಿದೆ ಅಲ್ಲೋ ಅದೇ ರೀತಿಯಾಗಿ ಎಸ್ ಎನ್ ಕೂಡ ಇದೆ. ಎಸ್ ಎನ್ ಎಸ್ ಎನ್ ಅಂದರೆ ಏನು? Sum of sum of n sum of n ಅಂದ್ರೆ ಎನ್ ಪದ ಒಳಗಿರುವಂತಹ ಮೊತ್ತ ಅಂತ ಕರಿತೀವಿ. ಸೊ ನೋಡಿ ತಿಳ್ಕೊಡ್ರಿ, ಈಗ ಅಕಸ್ಮಾತ್ ಎಸ್ ತ್ರೀ ಅಂತ ಇತ್ತು. ಎಸ್ ತ್ರೀ ಇದೇ ಇಲ್ಲಿ ಅಂದರೆ ಇಲ್ಲಿಂದ ಹಿಡಿದು ಅಂದರೆ ಎರಡು, ನಾಲ್ಕು, ಆರು, ಎಂಟು ಶ್ರೇಣಿ ಇದೆ ನಮ್ಮದು. ಅದ ಎಸ್ ತ್ರೀ ಅಂದರೆ ಮೂರು ಪದಗಳವರೆಗೆ ಇರುವಂತಹ ಮೊತ್ತ ಎಷ್ಟು ಅನ್ನೋದು ಕಂಡುಹಿಡಿತೀವಿ. ಎಷ್ಟು ಆಕತ್ರಿ ಮೊತ್ತ? ಒಟ್ಟಾಗಿ ಎಷ್ಟು ಆಕತಿ? ಹನ್ನೆರಡು ಆಕತಿ. ಎರಡ, ನಾಲ್ಕು, ಆರು ಎಲ್ಲ ಕೂಡಿಸಿದ್ರೆ ಎಷ್ಟು ಆಕತಿ? ಹನ್ನೆರಡು ಆಕತಿ. ಹಾಗಾದ್ರೆ ಮೂರು ಪದಗಳ ಇರುವಂತಹ ಮೊತ್ತ ಅದೇನು ತೋರಿಸತಿ? ಎಸ್ ತ್ರೀ ಅಂತ ತೋರಿಸ್ತದೆ. ಓಕೆ, ಇದ್ರೂ ಕೂಡ ಎಸ್ ಎನ್ ಸೂತ್ರ ಯಾವ ರೀತಿ ತಯಾರೈತೆ ಅನ್ನೋದನ್ನ ಪುಸ್ತಕದಲ್ಲಿ ಇದನ್ನ ನೀವು ನೋಡ್ಕೊಳ್ಬೋದು. ಅದನ್ನು ನಾನು ಇಲ್ಲಿ ನೇರವಾಗಿ ಕೂಡ ಏನು ಮಾಡ್ತೀನಿ, ಬರೆದು ಬಿಡ್ತೀನಿ. So S N is equal to ಏನಪ್ಪ ಅಂತಂದರೆ ನಮ್ಮದಲ್ಲಿ S N is equal to N by two bracket of two A plus N minus one into D ಅಂತ ಇದೆ. ಈ ಸೂತ್ರ ಯಾವ ರೀತಿ ತಯಾರುತ್ತೆ ಅನ್ನೋದು ಪುಸ್ತಕದಲ್ಲಿ ವಿವರಣೆ ನೋಡ್ಕೊಳ್ಬೋದು. ಸೊ ಇನ್ನೊಂದು ಸೂತ್ರ ನೀವು ಬಾಪಟ್ ಹಾಕಬೇಕಾಗಿದೆ, ವೆರಿ ಇಂಪಾರ್ಟೆಂಟ್ ಸೂತ್ರ ಅದು, ಇದನ್ನ ಬಿಟ್ಕೊಡ್ರಿ. ಸೊ ಅದೇ ರೀತಿ ಇನ್ನೊಂದು ಸೂತ್ರ ಇದೆ, S N is equal to ಇಲ್ಲಿ N bracket of N plus one divided by two ಅಂದ್ರೆ ಎನ್ ಪದಗಳವರೆಗಿನ ಮೊತ್ತದ ಸೂತ್ರ ಇದು ಆಗಿರ್ತದೆ. ಸೊ ಈ ಸೂತ್ರವನ್ನು ಇದ್ರ ಈ ರೀತಿ ಕೂಡ ಬರಿಬೋದು ನಾವು. So S N is equal to N by two bracket of A plus A N ಅಂತ ಬರಿಬಹುದು. ಯಾಕೆ ಬರಿಬೋದು ಏನಂತೇಳಿ ಇಲ್ಲಿ ನೋಡ್ರಿ, ಟು ಎ ಐತಿ. ಟು ಎ ಅನ್ನ ಯಾವ ರೀತಿ ಡಿವೈಡ್ ಹೊಡೆದು ಬಿಡ್ಬೋದು ನಾವು ಇದನ್ನ? ಇಲ್ಲಿ ಎ ಪ್ಲಸ್ ಎ ಅಂತ ಏನು ಮಾಡ್ಬೋದು? ಹೊಡಿಬೋದು. ಎ ಪ್ಲಸ್ ಎ ಅಂದ್ರೆ ಮತ್ತೆ ಉಳಿತ್ರಿ ಇಲ್ಲಿ N minus one into D ಒಂದು ಉಳಿಯುತ್ತಿಲ್ಲ, ಹೌದಾ? ಇಲ್ಲಿ ಹೊರಗಂತ ಎನ್ ಬೈ ಟು ಎ ಐತಿ ಇಲ್ಲಿ, ಇದು ಈ ಸೂತ್ರ ಪ್ರಕಾರ. ಸೊ ಟು ಎ ಅಂದ್ರೆ ಎ ಪ್ಲಸ್ ಎ. ಸೊ ಇಲ್ಲಿ ಇದನ್ನು ತೆಗೆದುಕೊಂಡು ಅಂದ್ರೆ A plus N minus one to D, ಇದು ಎದರ ಸೂತ್ರ ಆಯ್ತು? ಮತ್ತು ಎ ಎನ್ ಸೂತ್ರ ಆಯ್ತು, ಹೌದಾ? ಸೊ ಈ ಜಾಗದಾಗ ಏನು ಮಾಡ್ಬೋದು ನಾವು? ಎ ಎನ್ ಅಂತ ನೇರವಾಗಿ ತುಂಬೋದು. ಸೊ ಈ ಸೂತ್ರ ಕೂಡ, ಈ ರೀತಿ ಸೂತ್ರ ಕೂಡ ನೀವು ನೆನಪಿಟ್ಕೋಬೇಕು. ಅದೇ ಸೂತ್ರವನ್ನು ಈ ರೀತಿ ಕೂಡ ನೆನಪಿಟ್ಕೋಬೇಕು ಮತ್ತು ಈ ರೀತಿ ಕೂಡ ನೀವು ನೆನಪನ್ನು ಇಟ್ಕೋಬೇಕು. ಇದು ಎದರ ಸೂತ್ರ? ಇದು ಸಮ್ ಆಫ್ ಎನ್ ಆಯ್ತಾ? ಎನ್ ಪದಗಳವರೆಗಿನ ಮೊತ್ತದ ಸೂತ್ರ ಇದಾಗಿರ್ತದೆ. ಸೊ ಇಷ್ಟು ನಮ್ಮದು ಸೂತ್ರಗಳಲ್ಲಿ ನಾವು ಏನು ತಿಳ್ಕೊಂಡಪ್ಪ ಅಂತಂದ್ರೆ ಇಲ್ಲಿವರೆಗೆ ನಾವು ಎ ಅಂದರೆ ನೆನಪಿಟ್ಕೊಡ್ರಿ, ಎ ಅಂದರೆ ಮೊದಲನೇ ಪದ, ಡಿ ಅಂದರೆ ವ್ಯತ್ಯಾಸ ನೆನ್ಪಿಟ್ಕೋಬೇಕು. ಎ ಎನ್ ಅಂದರೆ ಎನ್ನನೇ ಪದ, ಎನ್ನನೇ ಪದ. ಎಸ್ ಎನ್ ಅಂದರೆ ಎನ್ ಪದಗಳ ಮೊತ್ತ, ಎನ್ ಪದಗಳ ಮೊತ್ತ ಅಂತ ಕರಿತೀವಿ. ಇದನ್ನ ನೆನ್ಪಿಟ್ಕೋರಿ. ಓಕೆ, ಸೊ ಈಗೇನು ಮಾಡೋಣ, ನಾವು ಒಂದು ಉದಾಹರಣೆಯನ್ನು ಬಿಡಿಸೋಣಂತೆ. ಒಂದು ಎಕ್ಸಾಂಪಲನ್ನು ತೆಗೆದುಕೊಳ್ಳೋಣ. ಸೊ ಮೂರು ಅಥವಾ ನಾಲ್ಕು ಮಾರ್ಕ್ಸಿನ ಒಂದು ಪ್ರಶ್ನೆ ಏನು ಮಾಡೋಣ, ನಾವು ನೇರವಾಗಿ ಇಲ್ಲಿ ತೆಗೆದುಕೊಳ್ಳೋಣ. ಒಂದು ಒಂದು ಲೆಕ್ಕವನ್ನು ಬರ್ಕೊಳ್ತೇನೆ. ಮಾಹಿತಿಯನ್ನು ಕೊಟ್ಟಿರ್ತಾರೆ. A three is equal to ಹದಿನೈದು ಅಂತ ಕೊಟ್ಟಿರ್ತಾರೆ. A three is equal to ಎಷ್ಟಪ್ಪ ಅಂತಂದರೆ ಹದಿನೈದು. ಅಂದ್ರೆ ಮೂರನೇ ಪದ ಎಷ್ಟೈತಿ? ಹದಿನೈದು ಇದೆ. S ten is equal to ಒಂದುನೂರ ಇಪ್ಪತ್ತ ಐದು, ಒಂದುನೂರ ಇಪ್ಪತ್ತೈದು. ಸೊ ಅದೇ ರೀತಿಯಾಗಿ ಹಾಗಾದರೆ ಡಿ ಮತ್ತು ಎ ಎನ್ ಏನು ಮಾಡಿ ಎ ಹತ್ತನೇ ಪದವನ್ನು ಕಂಡು ಹಿಡಿಯಿರಿ ಅಂತ ಹೇಳ್ತಾರೆ. ಓಕೆ, ಕಂಡು ಹಿಡಿಯಿರಿ. ಸೊ ಈ ರೀತಿ ಒಂದು ಪ್ರಶ್ನೆಯನ್ನು ಕೇಳ್ತಿಕೋರಿ. ಸೊ ನೋಡ್ರಿ, ಮೂರನೇ ಪದವನ್ನು ಅವ್ರು ಕೊಟ್ಟಿದ್ದಾರೆ, ಹೌದಾ? ಸೊ ಏನು ಕೊಟ್ಟಿರ್ತಾರೆ ಅದನ್ನು ಬರ್ಕೊಂಡ್ಬಿಡ್ಬೇಕು ನಾವು. ನೀವು ನೋಡ್ರಿ, ಯಾವುದೇ ಲೆಕ್ಕ ಬಿಡಿಸ್ಬೇಕಾದ್ರೆ ಈ ರೀತಿ ಕೊಟ್ಟರು ಅಂದ್ರೆ ಏನು ಸೂತ್ರ ಹಚ್ಚಬೇಕು ನಾವು. ಈ ರೀತಿ ಕೊಟ್ಟರು ಎಸ್ ಎನ್ ಸೂತ್ರ ಹಚ್ಚಬೇಕಾಕೈತೆ. ಅದು ಏನು ಮಾಡ್ಕೋದು ನೀವು, ಆ ಸೂತ್ರಗಳನ್ನ ಏನು ಮಾಡೋದ, ಇಲ್ಲಿ ದಂಡಿಗೆ ಬರ್ಕೊಂಡ್ಬಿಡೋದು ಬರ್ಕೊಂಡ್ಬಿಡೋದು ಒಮ್ಮೆ. ಎ ಎನ್ ಇಜ್ಕೊಲ್ಟು ಏನ್ರಿ? A plus N minus one into D, ಹೌದಾ? ಆಮೇಲೆ ಎಸ್ ಎನ್ ಇಜ್ಕೊಲ್ಟು ಏನು? N by two bracket of two A plus N minus one into D. ಈ ಸೂತ್ರದಾಗಿರುವಂಥ ಎಲ್ಲ ಮಾಹಿತಿ ಕೊಟ್ಟಿದಾರಲ್ಲೋ ಚೆಕ್ ಮಾಡ್ಕೊಂಡ್ಬಿಡ್ಬೇಕು, ಹೌದಾ? ಎ ಕೊಟ್ಟಿದಾರನ? ಕೊಟ್ಟಿಲ್ಲ ಅಂದ್ರೆ ಅದನ್ನು ಕೂಡ ಕಂಡುಹಿಡ್ಬೇಕ್ರಿ, ಹೌದಾ? ಡಿ ಕೊಟ್ಟಿದಾರೇನ್ರಿ? ಕೊಟ್ಟಿಲ್ಲ, ಅದನ್ನು ಕೂಡ ಕಂಡುಹಿಡಬೇಕಾಗೈತಿ. ಸೊ ಡಿ ಕೂಡ ಏನು ಮಾಡ್ಬೇಕು? ಕಂಡುಹಿಡ್ಬೇಕು. ಮತ್ತು ಎ ಮತ್ತು ಡಿ ಸಿಕ್ಕರೆ ಸಾಕು ನಮಗೆ, ಅದು ಎ ಟೆನ್ ಕೂಡ ಕಂಡುಹಿಡಿಬೋದು ನಾವು, ಆಯ್ತಾ? ಸೊ ಅದೇ ರೀತಿ ಏನೇನು ಮಾಡೋಣ, ಬಿಡಿಸ್ಕೊ ಅಂತ ತಗೋನು ನಾವು. ಮೊದಲು ಎ ಮತ್ತು ಡಿ ಏನು ಮಾಡ್ಬೇಕು? ಕಂಡುಹಿಡಿಬೇಕು. ಹಿಂಗೆ ರೀತಿ ಕೊಟ್ರಪ್ಪ ಅಂತಂದ್ರೆ ಯಾವತ್ತೂ ಒಂದು ಸಮೀಕರಣಗಳನ್ನ ಏನು ಮಾಡ್ಬೇಕು ನಾವು? ತಯಾರು ಮಾಡ್ಕೋಬೇಕಾಕೈತಿ. ಸೊ ನೋಡ್ರಿ, ಇಲ್ಲಿ ನಾವು ಎ ಎನ್ ಸೂತ್ರ ಏನು ಮಾಡೋಣ, ಹಚ್ಚೋಣ. A N is equal to A plus N minus one into D ಅಂತ ಸೂತ್ರವನ್ನು ಹಚ್ಚೋಣ. ಸೊ ಇಲ್ಲಿ ಕೊಟ್ಟಿದಾರಲ್ಲ, ಅದನ್ನ ಇದನ್ನ ಮಾಡೋಣ, ತೆಗೆದುಕೊಳ್ಳೋಣ. ಎ ಮೂರನೇ ಪದ ಕೊಟ್ಟಿದ್ದಾರೆ ಅಂದ್ರೆ ಎನ್ is to ಎಷ್ಟು ರೀ? ಈಗ ಮೂರು ಇದ್ದಂಗೆ ಅದನ್ನು ತುಂಬೋನು. ಎ ಮೂರು, ಹೌದಾ? ಎ ತ್ರೀ. ಸೊ ಎ ಇದ್ದಕ್ಕಿದ್ದಂಗೆ ನಮ್ಗೆ ಗೊತ್ತಿಲ್ಲ, ಅದು ಇದಕ್ಕಿದ್ದಂಗೆ ಇಟ್ಕೋದು. Plus bracket of N, N ಅಂದ್ರೆ ಎಷ್ಟು ರೀ? ಮೂರನೇ ಪದ, ಅದು ಮೂರು ಮೈನಸ್ ಒಂದು ಬ್ರಾಕೆಟ್ ಆಫ್ ಡಿ, ಅದು ಕೂಡ ಗೊತ್ತಿಲ್ಲ ನಮ್ಗೆ, ಇದಕ್ಕಿದ್ದಂಗೆ ಇಟ್ಕೋಬೇಕು. ಸೊ ಎ ತ್ರೀ ಬೆಲೆಯನ್ನು ಕೊಟ್ಟಿದ್ದಾರೆ, ಎಷ್ಟು ಕೊಟ್ಟಿದ್ದಾರೋ? ಹದಿನೈದು. ಅದನ್ನು ತುಂಬಿಕೊಳ್ಳೋನು. ಹದಿನೈದು is equal to A plus ಮೂರದಾಗ ಒಂದು ಕಳೆದ್ರೆ ಎಷ್ಟು ರೀ? ಎರಡು ಡಿ, ಹೌದಾ? ಸೊ ಇದೇನು ಮಾಡೋಣ ನಾವು, ಸಮೀಕರಣ ಒಂದಂತ ಇಟ್ಕೊಂಡು ಈ ರೀತಿ ಸಮೀಕರಣ ಏನು ಮಾಡ್ಬೇಕು, ತಯಾರು ಮಾಡ್ಕೊಂತ ಇಡ್ಬೇಕು ನಾವು. ಸೊ ಮತ್ತೊಂದೇನು ಕೊಟ್ಟಿದ್ದಾರೆ, ಇದನ್ನ ತಗೊಂಡು ಒಂದು ಸಮೀಕರಣ ತಯಾರು ಮಾಡಿದ್ವು. ಸೊ ಇದನ್ನೊಂದು ಮಾಹಿತಿ ಕೊಟ್ಟಿದಾರಲ್ಲ ನಮಗೆ, S ten is equal to. So ಇದನ್ನು ಕೂಡ ಏನು ಮಾಡೋಣ ನಾವು, ಬಳಸಿಕೊಂಡು ಏನು ಮಾಡೋಣ, ಒಂದು ಸಮೀಕರಣ ತಯಾರು ಮಾಡೋಣ. ಎಸ್ ಟೆನ್ ಐತೆ ಅಂದ್ರೆ ಎಸ್ ಎನ್ ಫಾರ್ಮುಲಾ ಹಚ್ಚಬೇಕು ನಾವು.
ಸೊ ಈಗ S n is equal to n by two bracket of two a plus n minus one into d ಅಂತ ಕೊಟ್ಟಿದ್ದಾರೆ. ಎಸ್ ಎನ್ ಅಂದರೆ ಎಸ್ ಎಷ್ಟು ಪದಗಳು ಮತ್ತು ಕೊಟ್ಟಿದ್ದಾರೆ ಅಲ್ಲಿ? ಹತ್ತು ಪದಗಳು. ಅದನ್ನು ತುಂಬೋನು. S ten is equal to n ಅಂದ್ರೆ ಟೆನ್, ಎನ್ ಇದ್ದಲ್ಲಿ ಟೆನ್ ತುಂಬ್ಕೋತ ಹೋಗೋದು. ಇಲ್ಲಿ ಎನ್ ಬೈ ಟು ಐತಿ ಅಂದ್ರೆ ಹತ್ತು ಬಾಗಿಲೆ ಎರಡು. So bracket of two a ಗೊತ್ತಿಲ್ಲ, ಇದಕ್ಕಿದ್ದಂಗೆ ಇಡ್ಬೇಕು. ಪ್ಲಸ್ ಎನ್ ಅಂದರೆ ಎಷ್ಟು? ಹತ್ತು, ಹತ್ತು ಮೈನಸ್ ಒಂದು ಡಿ, ಬ್ರಕೆಟ್ ಆಫ್ ಡಿ, ಅದು ಕೂಡ ಗೊತ್ತಿಲ್ಲ. ಸೊ ಎಸ್ ಟೆನ್ ಇದ್ರ ಬೆಲೆಯನ್ನು ಕೊಟ್ಟಿದ್ದಾರೆ. ಎಷ್ಟು ಕೊಟ್ಟಿದ್ದಾರೋ? ಒಂದೂರ ಇಪ್ಪತ್ತೈದು. ಅದನ್ನು ತುಂಬ್ಕೊಂಬಿಡ್ ನಾವು. ಒಂದೂರ ಇಪ್ಪತ್ತೈದು, ಹತ್ತು ಬೈ ಎರಡು, ಎರಡು ಒಂದ್ಲಿ ಎರಡು, ಎರಡು ಐದ್ಲಿ ಹತ್ತು, ಕಟ್ತಾ ಹೊಡೆದ್ರೆ ಸೊ ಎಷ್ಟು ಉಳಿತದು? ಐದು. Bracket of two a plus ಹತ್ತರದ ಒಂದು ಕಳೆದ್ರೆ ಎಷ್ಟು? ಒಂಬತ್ತು. ಇದು ಡಿ. ಈ ಐದನ್ನ ಮಾಡೋಣ, ಈ ಕಡೆ ತೊಗೊಂಡ್ಬಿಡೋಣ. ಈ ಕಡೆ ಬಂದ್ರೆ ಏನಾಕೈತೆ? ಅದು ಭಾಗಾಕಾರ ಆಗಿಬಿಡೋದು. ಸೊ ಒಂದೂರ ಇಪ್ಪತ್ತೈದು ಭಾಗಿಲೆ ಐದು is equal to two a plus ಒಂಬತ್ತು ಡಿ, ನೈನ್ ಡಿ. ಸೊ ಇದನ್ನು ಕೂಡ ಏನು ಕಟ್ತಾ ಹೊಡೋಣ. ಐದು ಒಂದ್ಲೆ ಐದು, ಐದು ಎರಡ್ಲೆ ಹತ್ತು, ಎರಡು ಉಳಿತು, ಐದು ಐದ್ಲೆ ಇಪ್ಪತ್ತೈದು. ಸೊ ಎಷ್ಟು ಬತ್ತಪ್ಪ ನಮ್ಮ ಸಮೀಕರಣದಲ್ಲಿ? ಇಪ್ಪತ್ತೈದು is equal to ಎರಡು ಎ ಪ್ಲಸ್ ಒಂಬತ್ತು ಡಿ. ಸೊ ಇದೇನಾಗಿರಲಿ ನಮ್ಮದು ಸಮೀಕರಣ ಎರಡಂತ ಆಗಿರಲಿ. ಈಗೇನು ಮಾಡೋಣ ನಾವು? ಸಮೀಕರಣ ಒಂದು ಮತ್ತು ಸಮೀಕರಣ ಎರಡು ಮಾಡ್ಬೇಕು ನಾವು. ಒಂದಕ್ಕೊಂದು ಕಳಿಬೇಕು ನಾವಿಲ್ಲಿ ಅಥವಾ ಕೂಡಿಸ್ಬೇಕು, ಹೌದಾ? ಕಳಿಯುವ ಅಥವಾ ಕೂಡಿಸೋದ್ರಲ್ಲಿ ಯಾವ್ದಾರು ಒಂದು ನಮ್ಗೆ ಏನಾಗಬೇಕು? ಕ್ಯಾನ್ಸಲ್ ಆಗಬೇಕು. ಇಲ್ಲಿ ನೋಡ್ರಿ, ಇಲ್ಲಿ ಎರಡು ಡಿ ಐತಿ, ಇಲ್ಲಿ ಒಂಬತ್ತು ಡಿ ಐತಿ. ಕಳೆದಪ್ಪ ಅಂತಂದ್ರೆ ಇದು ಕ್ಯಾನ್ಸಲ್ ಆಗಂಗಿಲ್ಲ. ಇಲ್ಲಿ ಎ ಐತಿ, ಇಲ್ಲಿ ಎಷ್ಟು ಐತಿ? ಎರಡು ಎ ಐತಿ, ಹೌದಾ? ಸೊ ಅದಕ್ಕೇನು ಮಾಡೋಣ ನಾವು? ಈ ಸಮೀಕರಣಕ್ಕೆ ಏನು ಮಾಡೋಣ? ಸಂಪೂರ್ಣವಾಗಿ ಎಲ್ ಎಚ್ ಎಸ್ ಮತ್ತು ಆರ್ ಎಚ್ ಎಸ್ ಏನು ಮಾಡೋಣ? ಗುಣಾಕಾರ ಎರಡರಿಂದ ಏನು ಮಾಡೋಣ? ಗುಣಿಸೋನು, ಆಯ್ತಾ? ಗುಣಾಕಾರ ಎರಡರಿಂದ ಗುಣಿಸಿದ್ರೆ ನಮಗೇನಾಕೈತಿ? ಇದು ಎ ಇದ್ದಿದ್ದ ಎರಡರಲ್ಲಿ ಗುಣಾಕಾರ ಮಾಡಿ ಎರಡು ಎ ಅಂತ ಬರ್ತದೆ, ಹೌದಾ? ಅವಾಗ ಏನು ಮಾಡ್ಬೋದು ನಾವು? ಈ ಸಮೀಕರಣ ಈ ಸಮೀಕರಣ ಏನು ಮಾಡ್ಬೋದು? ಒಂದಕ್ಕೊಂದು ಕಳಿಬೋದು. ಸೊ ಸಮೀಕರಣ ಸಮೀಕರಣ ಒಂದಕ್ಕೆ ಸಮೀಕರಣ ಒಂದಕ್ಕೆ ಎರಡರಿಂದ ಗುಣಾಕಾರ ಮಾಡಿದಾಗ ಗುಣಾಕಾರ ಗುಣಾಕಾರ ಮಾಡಿದಾಗ ಇದಕ್ಕೇನು ಮಾಡೋಣ? ಸಮೀಕರಣಕ್ಕೆ ಒಂದಕ್ಕೆ ಎರಡಲ್ಲಿ ಏನು ಮಾಡೋಣ? ಗುಣಾಕಾರ. ಈಗ ನೇರವಾಗಿ ಮಾಡ್ತಾನ, ಹೌದಾ? ಎರಡು ಹದಿನೈದಲೇ ಎಷ್ಟಪ್ಪ? ಮೂವತ್ತು. ಎರಡು ಗುಣಾಕಾರ ಎ ಇಷ್ಟು ಎರಡು ಎ ಪ್ಲಸ್ ಎರಡು ಗುಣಾಕಾರ ಎರಡು ಡಿ, ಎರಡು ಎರಡಲೆ ಎಷ್ಟು? ನಾಲ್ಕು, ಹೌದಾ? ನಾಲ್ಕು ಡಿ, ಹೌದಾ? ಈಗ ನಮ್ಮ ಸಮೀಕರಣ ತಯಾರಾಯ್ತು. ಸೊ ಈ ಸಮೀಕರಣ ಏನಪ್ಪ ನಾವು ಮೂರು ಅಂತ ಕರಿ ನಾವು. ಸೊ ಈಗ ನೋಡ್ರಿ, ಈ ಎರಡು ಸಮೀಕರಣ ತೆಗೆದುಕೊನಿ. ಈ ಸಮೀಕರಣ ಮೂರರಲ್ಲಿ ಏನು ಮಾಡೋಣ ನಾವು? ಸಮೀಕರಣ ಎರಡನ್ನ ಏನು ಮಾಡೋಣ? ಕಳೆದು ಬಿಡೋಣ, ಹೌದಾ? ಸಮೀಕರಣ ಶಾರ್ಟ್ಗಳು ಬರಿತೀನಿ. ಸಮೀಕರಣ ಮೂರರಲ್ಲಿ ಏನು ಕಳಿನಪ್ಪ? ಸಮೀಕರಣ ಎರಡನ್ನ ಮಾಡೋಣ, ಕಳೆಯೋನು. ಸಮೀಕರಣ ಮೂರು ಏನೈತಿ ಅದನ್ನು ಬರ್ಕೊಂಬಿಡೋಣ. ಈಗೇನು ಮಾಡ್ತೀನಿ, ಈ ಪದಗಳನ್ನ ಈ ಕಡೆ ಬರ್ಕೋತೀನಿ, ಈ ಪದಗಳನ್ನ ಈ ಕಡೆ ಬರ್ಕೋತೇನೆ ನಾ. ಹೌದಾ? ಇದೇನೈತಿ, ಎರಡು ಎ ಪ್ಲಸ್ ನಾಲ್ಕು ಡಿ ಈಕ್ವಲ್ ಟು ಮೂವತ್ತು, ಸಮೀಕರಣ ಮೂರು. ಇದರಲ್ಲಿ ಎರಡನ್ನ ಕಳೆಯೋನು, ಸಮೀಕರಣ ಎರಡನ್ನ. ಸೊ ಕಳೆಯೋನು, ಏನದು ಎರಡು ಎ ಪ್ಲಸ್ ಒಂಬತ್ತು ಡಿ ಈಕ್ವಲ್ ಟು ಎಷ್ಟು, ಇಪ್ಪತ್ತ ಐದು. ಕಳೆಯೋನು. ಕಳಿಬೇಕಾದ್ರೆ ಏನ ಎಲ್ಲ ಚಿಹ್ನೆಗಳು ಏನ್ತಾವು ಚೇಂಜ್ ಆಗ್ತಿರ್ತಾವೆ. ಅಂದ್ರೆ ಇದು ಮೈನಸ್ ಆಯ್ತು, ಇದು ಮೈನಸ್ ಆಯ್ತು, ಇದು ಮೈನಸ್ ಆಯ್ತು. Plus two A minus two A ಏನ್ರಿ, plus two A minus two ಏನು ಕ್ಯಾನ್ಸಲ್ ಆಕೈತಿ. ಹೌದಾ? ಎರಡೇದಾಗ ಎರಡೇ ಕಳೆದ್ರೆ ಸೊನ್ನೆ. ಸೊ ನಾಲ್ಕು ಡಿ ಆದಾಗ ಒಂಬತ್ತು ಡಿ ಕಳೆದ್ರೆ ಎಷ್ಟು ಬರ್ತೈತಿ, ಮೈನಸ್ ಐದು ಡಿ ಬರ್ತದೆ. ಮೂವತ್ತರ ಇಪ್ಪತ್ತೈದು ಕಳೆದ್ರೆ ಎಷ್ಟು ರೀ, ಅದು ಐದು ಬರ್ತದೆ. ಆದ್ದರಿಂದ ಆದ್ದರಿಂದ D is equal to minus ಅದನ್ನು ಈ ಕಡೆ ಕಳಿಸಿದ್ರೆ ಭಾಗಾರಾಗಿ ಬರ್ತೈತಿ ಮ ಐದು ಭಾಗಿಲೆ ಮೈನಸ್ ಐದು, ಐದು ಒಂದ್ಲೆ ಐದು, ಐದು ಒಂದ್ಲೆ ಐದು. ಸೊ ಉತ್ತರ ಎಷ್ಟು ಬಂತು, ಮೈನಸ್ ಒಂದು ಬತ್ತು. ಆದ್ದರಿಂದ ನಮ್ಮ ಡಿನ ಬೆಲೆ ಎಷ್ಟು, ಮೈನಸ್ ಒಂದು. ನಾನು ನಿಮ್ಗೆ ಹೇಳಿದ್ನ, ಹೌದಾ? ಯಾವ್ದ ನಾವು ಬೆಲೆಯನ್ನು ಕಂಡುಹಿಡಬೇಕಾಗಿದ್ರೆ ಅಲ್ಲಿ ನಮಗೆ ಎ ಮತ್ತು ಡಿಗಳು ಸಿಗಬೇಕು. ನಮ್ಮ ಲೆಕ್ಕ ಕೂಡ ಹಂಗೆ ಐತ್ರಿ. ಹೌದಾ? ಲೆಕ್ಕ ನೋಡ್ರಿ, ಡಿ ಅನ್ನ ಕಂಡುಹಿಡಿ ಅಂತ ಹೇಳಿದಾರು. ಸೊ ಡಿ ಏನು ಮಾಡೋದು ನಾವು ಕಂಡು ಹಿಡಿದು. ಸೊ ಈಗೇನು ಕಂಡು ಹಿಡಿಬೇಕು ನಾವು, ಎ ಟೆನ್ ಅಂದ್ರೆ ಹತ್ತನೇ ಪದವನ್ನು ಏನು ಮಾಡಬೇಕು, ಕಂಡು ಹಿಡಿಬೇಕು. ಸೊ ಈಗೇನು ಮಾಡೋಣ, ಹತ್ತನೇ ಪದವನ್ನು ಕಂಡು ಹಿಡಿಯೋಣ. ನಾನು ನಿಮಗೊಂದು ಮಾಹಿತಿ ಹೇಳಿದ್ದೇನೆ, ಏನಪ್ಪ ಅಂತಂದ್ರೆ ಈ ಕಡೆ ಬಿಡಿಸ್ತಾನೆ ಈಗ. ಸೊ ಮಾಹಿತಿ ಹೇಳಿದ್ದೇನೆ ಏನಪ್ಪ ಅಂತಂದ್ರೆ ಸಮಾಂತರ ಶ್ರೇಣಿಯ ಸಾಮಾನ್ಯ ರೂಪಗಳನ್ನ ಹೇಳಿದ್ದೇನೆ. ಎ ಟೆನ್ ಅದನ್ನು ಯಾವ ರೀತಿಯಾಗಿ ಬರಿತೀವಿ ನಾವು, ಎ ಪ್ಲಸ್ ಒಂಬತ್ತು ಡಿ ಅಂತ ಬರಿತೀವಿ. ಹೌದಾ? ಸೊ ಈಗೇನು ಮಾಡೋಣ, ಬಿಡಿಸ್ಕೊಂತ ತಗೊಂಡು ಎ, ಹೌದಾ? ಎ ಕೂಡ ನಮಗೆ ಇನ್ನೂ ಗೊತ್ತಿಲ್ಲ. ಸೊ ಎ ಕೂಡ ಏನು ಮಾಡ್ಬೇಕು, ನಾವು ಬೆಲೆಯನ್ನು ಕಂಡುಹಿಡಬೇಕಾಗಿತ್ತಿ. ಆಮೇಲೆ ಡಿ ಅಂತೂ ಗೊತ್ತಾಗೈತಿ. ಸೊ ಈಗ ಹಾಗಾದ್ರೆ ಏನು ಮಾಡ್ಬೇಕು ನಾವೀಗ, ಈ ಡಿ ಅನ್ನ D is to minus one ಏನು ಮಾಡಬೇಕು, ಯಾವುದೇ ಒಂದು ಸಮೀಕರಣದಲ್ಲಿ ಏನು ಮಾಡ್ಬೇಕು ನಾವು ತುಂಬಬೇಕು. ತುಂಬಿದಾಗ ಏನಾಕೈತಿ ನಮಗೆ ಬೆಲೆ ಎ ಅಥವಾ ಏನಾಕೈತಿ ನಮಗೆ ಈಸಿಯಾಗಿ ಸಿಗ್ತೈತಿ. ನಾವು ಸಮೀಕರಣ ಒಂದರಲ್ಲಿ ಕೂಡ ಏನು ಮಾಡ್ಬೋದು, ತುಂಬಬಹುದು, ಆಯ್ತಾ? ಯಾಕೆ ಅದೇ ಸಮೀಕರಣ ಗುಣಾಕಾರ ಮಾಡ್ಕೊಂಡು ನಾವು ಸಮೀಕರಣ ಮೂರನ್ನು ತಯಾರು ಮಾಡಿದ್ವಿ. ಸೊ ಇದರಲ್ಲಿ ತುಂಬಿದ್ರೆ ನಮಗೆ ಈಸಿ ಆಕೈತಿ, ಯಾಕಂದ್ರೆ ಸಪ್ರೇಟ್ ಐತಿ. ಸೊ ಇದರಲ್ಲಿ ಏನು ಮಾಡೋಣ, ನಾವು ತುಂಬಿಡೋಣ. ಸೊ ಆದ್ದರಿಂದ ಈ D is equal to minus ಒಂದನ್ನು ಎದರಲ್ಲಿ ತುಂಬನ್ರಿ, ಸಮೀಕರಣ ಒಂದರಲ್ಲಿ ತುಂಬಿದಾಗ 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 ಯಾಕೆ ತುಂಬಬೇಕಾಗಿತ್ತು ರೀ, ನಾ ತೆಗೆದುಕೊಂಡಿನ ಅಲ್ಲಿ, ಹೌದಾ? ಡಿ ಸಿಕ್ಕೈತೆ ನಮಗೆ, ಎ ಸಿಕ್ಕಿಲ್ಲ. ಎ ಸಿಗಬೇಕಲ್ಲ, ಮೊದಲನೇ ಪದ ಎಷ್ಟೈತಿ, ಅದಕ್ಕೆ ನಾ ಇದನ್ನ ಏನು ಮಾಡ್ಬೇಕಾಗೈತಿ, ಬಿಡಿಸ್ಬೇಕಾಗೈತಿ. ಸೊ ಸಮೀಕರಣ ಒಂದು ಏನೈತೆ ನಮ್ಮದು, ಅದೇನೈತಪ್ಪ ಅಂತಂದ್ರೆ ಎ ಪ್ಲಸ್ ಎರಡು ಡಿ ಈಜ್ಕೊಲ್ ಟು ಹದಿನೈದು ಐತಿ, ಹೌದಾ? ಸೊ ಡಿ ಈಜ್ಕೊಲ್ ಎಷ್ಟು ತುಂಬಬೇಕು, ಮೈನಸ್ ಒಂದು ತುಂಬನು. ಸೊ ಎ ಪ್ಲಸ್ ಎರಡು ಬ್ರಾಕೆಟ್ ಆಫ್ ಮೈನಸ್ ಒಂದು ಈಜ್ಕೊಲ್ ಟು ಹದಿನೈದು, ಹೌದಾ? So A plus sorry plus into minus ಏನ್ರಿ, ಮೈನಸ್ ಎರಡು ಒಂದ್ಲಿ ಎರಡು ಈಜ್ಕೊಲ್ ಟು ಹದಿನೈದು. So A is equal to minus ಎರಡು ಆ ಕಡೆ ಹೋದ್ರೆ ಏನಾಕತಿ, ಪ್ಲಸ್ ಆಕತಿ. ಸೊ ಹದಿನೈದು ಪ್ಲಸ್ ಎರಡು, ಸೊ ಎ ಈಜ್ಕೊಲ್ ಟು ಹದಿನೈದು ಎರಡು ಕೊಡ್ಸಿರ ಎಷ್ಟು ರೀ, ಹದಿನೇಳು. ಹಾಗಾದ್ರೆ ನಮ್ಗೆ ಎ ಬೆಲೆ ಕೂಡ ಏನಾಯ್ತು ರೀ, ಈಸಿಯಾಗಿ ಸಿಕ್ಕಿತ್ತು. ಹಾ, ಇನ್ನೇನು ಮಾಡೋಣ ನಾವ, ಎ ಟೆನ್ ಏನು ಮಾಡೋಣ, ಕಂಡು ಹಿಡಿಯೋಣ. ಇದನ್ನ ಪ್ರಶ್ನೆ ಕೇಳಿದಾರೆ ಅವರು. ಸೊ ಎ ಅಂದ್ರೆ ಎಷ್ಟು ಬತ್ರಿ? ಹದಿನೇಳು ಬತ್ತು, ತುಂಬಿಡುನು. ಸೊ ಒಂಬತ್ತು. ಡಿ ಅಂದ್ರೆ ಎಷ್ಟು ಬಂದೈತಿ ನಮ್ದ? ಮೈನಸ್ ಒಂದು ಬಂದೈತಿ, ಅದನ್ನು ಕೂಡ ಏನು ಮಾಡೋಣ? ತುಂಬ. ಇಲ್ಲಿ ಗುಣಾಕಾರ ರೂಪದಾಗಿರ್ತೈತಿ, ಅದಕ್ಕೆ ಪ್ರಕಾರ ಬರ್ಬೇಕು ನಾವು. ಸೊ ಇಲ್ಲಿ ಹದಿನೇಳು ಪ್ಲಸ್ ಇಂಟು ಮೈನಸ್ ಮೈನಸ್, ಒಂಬತ್ತು ಒಂದ್ಲೆ ಒಂಬತ್ತು. ಆದ್ದರಿಂದ ನಾವು ಹದಿನೇಳದಾಗ ಒಂಬತ್ತು ಕಳೆದ್ರೆ ಎಷ್ಟು ಬರುತ್ತೆ ನಮ್ಮದು? ಎಂಟು ಬಂದೈತೆ. ಹಾಗಾದರೆ ಹತ್ತನೇ ಪದ ಯಾವ್ದು ನಮ್ಮದು? ಅದು ಎಂಟಾಗಿರ್ತದೆ. ಸೊ ಇಲ್ಲಿಗೆ ಏನಪ್ಪ ಅಂತಂದ್ರೆ ಈ ಲೆಕ್ಕ ಏನಾಕೈತಿ? ಮುಗೀತು. ಅವರು ಎ ಟೆನ್ ಬೆಲೆಯನ್ನು ಕೊಟ್ಟು ಕೇಳಿದ್ರು, ಎ ಟೆನ್ ಕೊಟ್ಟು ಎಂಟು ಬತ್ತು. ಡಿ ಬೆಲೆಯನ್ನು ಕೇಳಿದ್ರು, ಡಿ ಬೆಲೆ ಎಷ್ಟು ಬತ್ರಿ? ಮೈನಸ್ ಒಂದು. ಆದ್ದರಿಂದ ಅದನ್ನು ಕೊನೆಗೆ ನೀವು ಬರೆದು ಬಿಡ್ಬೇಕಾದ್ರೆ ಪ್ರಶ್ನೆ ಏನು ಕೇಳಿರ್ತಾರೆ ಅದನ್ನು ಕೊನೆಗೆ ನೀವು ಬರೆದು ಬಿಡ. ಆದ್ದರಿಂದ A ten is equal to ಎಂಟು ಬರುತ್ತೆ. So D is equal to minus ಒಂದು ಬಂದಂತೇಳಿ ನೀವು ಲೆಕ್ಕ ಇಲ್ಲಿ ಮಾಡ್ಬೋದು, ಮುಗಿಸ್ಬೋದು. ಓಕೆ.